ದೋಸ್ತಿ ಸರ್ಕಾರ ಪತನಕ್ಕೆ ಕೌಂಟ್ ಡೌನ್ ಶುರುವಾಗಿದೆಯಾ? ವಾರದೊಳಗೆ ಮೈತ್ರಿ ಸರ್ಕಾರ ಉರುಳೋದು ಪಕ್ಕಾನ? ಎಂಥದ್ದೊಂದು ಅನುಮಾನಕ್ಕೆ ಕಾರಣವಾಗಿರೋದು ಬೆಳಗಾವಿ ಸಾಹುಕಾರ ನಡೆ. ರಮೇಶ್ ಜಾರಕಿಹೊಳಿ ಮುಂದಿನ ನಡೆಯೇನು? ಈ ಎಲ್ಲದರ ಕಂಪ್ಲೀಟ್ ಸ್ಟೋರಿ ಎಲ್ಲಿದೆ ನೋಡಿ.
ಸಮ್ಮಿಶ್ರ ಸರ್ಕಾರ ಪತನಕ್ಕೆ ಕೌಂಟ್ ಡೌನ್. ಶಾಸಕ ಸ್ಥಾನಕ್ಕೆ ಬೆಳಗಾವಿ ಸಾಹುಕಾರ್ ರಿಸೈನ್. ಎಸ್, ಬಿಜೆಪಿ ನಾಯಕರು ಹೇಳುತ್ತಲೇ ಬರ್ತಿದ್ದ ಭವಿಷ್ಯ ನಿಜವಾಗೋ ಕಾಲ ಹತ್ತಿರವಾಯ್ತಾ? ಸಮ್ಮಿಶ್ರ ಸರ್ಕಾರ ಪತನಕ್ಕೆ ಕೌಂಟ್ ಡೌನ್ ಶುರುವಾಯ್ತಾ? ಎಂಥದ್ದೊಂದು ಅನುಮಾನಕ್ಕೆ ಕಾರಣ ಬೆಳಗಾವಿ ಸಾಹುಕಾರ್ ನಡೆ. ಸಚಿವ ಸಂಪುಟದಿಂದ ತೆಗೆಯುತ್ತಿದ್ದಂತೆ ಏಟು ತಿಂದಿರೋ ಹಾವಿನಂತಾಗಿರೋ ರಮೇಶ್ ಜಾರಕಿಹೊಳಿ ಇದೀಗ ದೋಸ್ತಿ ಸರ್ಕಾರ ಕೆಡವಲು ಹೆಡೆ ಎತ್ತಿ ನಿಂತಿದ್ದಾರೆ. ಮುಂದಿನ ವಾರದೊಳಗೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಾಗಿ ಆಪ್ತರ ಜೊತೆ ರಮೇಶ್ ಜಾರಕಿಹೊಳಿ ಮಾತನಾಡಿರೋ ಆಡಿಯೋ TV5ಗೆ ಲಭ್ಯವಾಗಿದೆ.
ಹೌದು ಹೌದು, ಕನ್ಫರ್ಮ್ ಆಗಿದೆ. ಬಟ್ ನಂಬರ್ ಏನು ಹೇಳಂಗಿಲ್ಲ. ಫೋನ್ ಕೇಳೋರು ಫೋನ್ ಡಿಪಾರ್ಟ್ಮೆಂಟ್ ಬಿಟ್ಟು ಹೌದು, ಖರೆ ನಿಜ ಐತೆ ಖರೆ. ಬಟ್ ಡೇಟ್ ನೀವು ಈ ವಾರ ಕೊಡೋದಕ್ಕೆ.
ಕೇಳಿದ್ರಲ್ಲ, ಆದ್ರೆ ತಮ್ಮ ಜೊತೆಗಿರೋ ಶಾಸಕರ ಸಂಖ್ಯಾಬಲದ ಗುಟ್ಟು ಬಿಟ್ಟುಕೊಡಲು ನಿರಾಕರಿಸಿದ್ದಾರೆ. ಬೆಂಗಳೂರಿನತ್ತ ಮುಖ ಮಾಡಿರುವ ರಮೇಶ್ ಜಾರಕಿಹೊಳಿ ನಾಳೆ ಅತೃಪ್ತ ಶಾಸಕರು ಹಾಗೂ ಬೆಂಬಲಿಗರ ಜೊತೆ ಚರ್ಚೆ ನಡೆಸಲಿದ್ದಾರೆ. ಸಿದ್ದು ಪರಂ ಸಂಪರ್ಕಕ್ಕೂ ಸಿಗದ ರಮೇಶ್. ಹೈಕಮಾಂಡ್ ಆದೇಶಕ್ಕೆ ಸೆಡ್ಡು ಹೊಡೆದಿರೋ ರಮೇಶ್ ಜಾರಕಿಹೊಳಿ siddaramaiah, ಪರಮೇಶ್ವರ್ ಸಂಪರ್ಕಕ್ಕೂ ಸಿಕ್ಕಿಲ್ಲ. ಇನ್ನು ಈ ಕುರಿತು ಪ್ರತಿಕ್ರಿಯಿಸಿದ siddaramaiah, ಹೈಕಮಾಂಡ್ ನಿರ್ಧಾರವನ್ನು ಎಲ್ಲರೂ ಒಪ್ಪಬೇಕು ಅಂತ ಹೇಳಿದ್ರೆ ಸಿಎಂ hdk ಅದು congress ಪಕ್ಷಕ್ಕೆ ಬಿಟ್ಟಿದ್ದು ಅಂತ ಹೇಳ್ತಾರೆ.
ರಮೇಶ್ ಜಾರಕಿಹೊಳಿ ಸಮಾಧಾನವಾಗಿದ್ದಾರೆ, BC Patil ಸಮಾಧಾನ. ಹೈಕಮಾಂಡ್ ತೀರ್ಮಾನ ಒಪ್ಕೋತದೆ.
ಅದೆಲ್ಲ ಬೇಡ ಈಗ. ರಾಜೀನಾಮೆ ಕೊಡ್ತೀನಿ ಅಂತಂದ್ರೆ ರಮೇಶ್ ಜಾರಕಿಹೊಳಿ ಸರ್, ಸಚಿವ ಸ್ಥಾನದಿಂದ ಕೈ ಬಿಟ್ಟಿದ್ದಕ್ಕೆ ನನ್ನ ಮನಸ್ಸು. ಅದೆಲ್ಲ ಬೇಡ ಈಗ. ರಾಜೀನಾಮೆ ಕೊಡ್ತೀನಿ ಅಂತಂದ್ರೆ ರಮೇಶ್ ಜಾರಕಿಹೊಳಿ.
ಬಿಜೆಪಿ ಸಮುದ್ರ ಇದ್ದಂತೆ, ಇಲ್ಲಿಗೆ ಯಾರೇ ಬಂದ್ರೂ ಸ್ವಾಗತ ಅಂತ ಸಂಸದೆ ಶೋಭಾ ಕರಂದ್ಲಾಜೆ ಹೇಳಿದ್ರು. ಒಟ್ನಲ್ಲಿ ರಮೇಶ್ ಜಾರಕಿಹೊಳಿ ನಿಗೂಢ ನಡೆಯಿಂದ ದೋಸ್ತಿ ಸರ್ಕಾರದ ಬುಡ ಅಲುಗಾಡುವಂತಾಗಿದ್ದು, ನಾಳೆ ತೆಗೆದುಕೊಳ್ಳೋ ನಿರ್ಧಾರ ದೋಸ್ತಿ ಸರ್ಕಾರದ ಭವಿಷ್ಯ ನಿರ್ಧರಿಸಲಿದೆ. ಶ್ರೀಧರ್ ಕೊಟಾರಗಸ್ತಿ, TV5, Belagavi.